Hello friends, welcome to KANAMADI I A S K A S YouTube channel. ನೋಡಿ, ನಾಳೆ ಕಡ್ಡಾಯ ಕನ್ನಡ ಎಕ್ಸಾಮ್ ಇದೆ. ಯಾರ್ಯಾರೆಲ್ಲ ಕಲ್ಯಾಣ ಕರ್ನಾಟಕದೊಳಗೆ ಎಕ್ಸಾಮ್ ಬರಿತಾ ಇದ್ದೀರಾ ಆ್ಯಂಡ್ ನಿಮಗೆಲ್ಲರಿಗೂ ಕೂಡ first and foremost thing, all the best. ಚೆನ್ನಾಗಿ ಈ ಎಕ್ಸಾಮ್ನ ಬರೀರಿ. ಆ್ಯಂಡ್ ಇನ್ನೂ ಕೆಲವೊಬ್ಬರು ಕನ್ಫ್ಯೂಷನ್ ಒಳಗಿರೋರಿಗೆ ಒಂದು ಏನು ಕ್ಲಾರಿಫಿಕೇಷನ್ ಅಂದರೆ, ನೋಡಿ, ಒಂದು ನೂರ ಐವತ್ತು ಅಂಕಗಳಿಗೆ ಈ ಒಂದು ಪೇಪರ್ ಇರುತ್ತೆ. ಆ್ಯಂಡ್ ಇದರೊಳಗೆ ನೀವು ಐವತ್ತು ಅಂಕಗಳನ್ನು ತಗೋಬೇಕು ಇದಕ್ಕೆ ಕ್ವಾಲಿಫೈ ಆಗಲಿಕ್ಕೆ. It is very simple questions, okay? ತುಂಬ ಸಿಂಪಲ್ ಆಗಿರುತ್ತೆ. ನಿಮಗೆ ಕನ್ನಡ ಓದಕ್ಕೆ ಬರೋದಕ್ಕೆ ಬರೆಯುತ್ತೋ ಇಲ್ವೋ, ಕರೆಕ್ಟಾಗಿ ಕನ್ನಡ ಬರುತ್ತೋ ಇಲ್ವೋ ಅಂತ ನಿಮಗೆ ಟೆಸ್ಟ್ ಮಾಡೋದಾಗಿರುತ್ತೆ ಹೊರತು ಅದನ್ನು ಬಿಟ್ಟು ಇದರೊಳಗೆ ಏನೂ ಡಿಫಿಕಲ್ಟ್ ಇರೋದಿಲ್ಲ ಫ್ರೆಂಡ್ಸ್. ಯಾರೂ ಕೂಡ ಹೆದರಬೇಕಾಗಿಲ್ಲ. ಆಮೇಲೆ ಕಡ್ಡಾಯ ಕನ್ನಡ ಇದೆ ಅಂತ ನಾಳೆ ಇವತ್ತು ಸಿಕ್ಕಾಪಟ್ಟೆ ಓದುವಂಥ ಅವಶ್ಯಕತೆಯೂ ಇಲ್ಲ. ಆಲ್ರೆಡಿ ನಾನು ಕಡ್ಡಾಯ ಕನ್ನಡದ ಪೂರ್ತಿ ಇವನ್ ಸೊಲ್ಯೂಷನ್ ಕೂಡ ಹೇಳಿರುವಂಥ ವಿಡಿಯೋಗಳನ್ನ ಮಾಡಿದ್ದೀನಿ. ಯಾರು ನೋಡಿಲ್ಲ ನೀವು ಒಂದು ಸರ್ತಿ ನೋಡ್ರಿ. ಲೈಕ್ ಪ್ರಬಂಧವನ್ನು ಯಾವ ಥರ ಬರಿಬೇಕು, ಎಷ್ಟು ಒಂದು ವರ್ಡ್ಸ್ಗಳಲ್ಲಿ ಬರಿಬೇಕು, ಎಷ್ಟು ಪೇಜ್ಗಳಲ್ಲಿ ಬರಿಬೇಕು, ಇದನ್ನೆಲ್ಲ ನಾನು ಪ್ರಬಂಧನ ಹೇಳಿ ತೋರಿಸಿದ್ದೀನಿ. ಆ್ಯಂಡ್ ನೀವು ಆ ಒಂದು ವಿಡಿಯೋನ ಒಂದು ಸರ್ತಿ ನೋಡ್ಬೋದು. ಆ್ಯಂಡ್ ಅದು ಆದಮೇಲೆ ಈ ಪ್ರಿಸೈಸ್ ರೈಟಿಂಗ್ ಆಗಿರ್ಬೋದು, ಲೆಟರ್ ರೈಟಿಂಗ್ ಆಗಿರ್ಬೋದು, these are very simple ಇರ್ತವೆ ಗೈಸ್. ಆ್ಯಂಡ್ ಟ್ರಾನ್ಸ್ಲೇಷನ್ ಇರುತ್ತೆ. ಟ್ರಾನ್ಸ್ಲೇಷನ್ನ ನೀವು ಪ್ರಾಕ್ಟೀಸ್ ಮಾಡಿದರೆ ಚೆನ್ನಾಗಿ ಮಾಡ್ಬೋದು. ಇಲ್ಲ ಅಂದರೂ ಕೂಡ ನೀವು ಮ್ಯಾನೇಜಬಲ್ ಟ್ರಾನ್ಸ್ಲೇಷನ್ನ ಮಾಡಿರಿ. ಇಂಗ್ಲೀಷ್ನಾಗ ಕೊಟ್ಟಿರ್ತಾರೆ, ಅದನ್ನು ಕನ್ನಡದೊಳಗೆ ಬರಿಬೇಕಾಗುತ್ತೆ. ಈ ನುಡಿಗಟ್ಟುಗಳು ಅದ್ರ ಬಗ್ಗೆನೂ ಕೂಡ ನಿಮಗೆ ಕ್ವಶನ್ಸ್ ಇರ್ತವೆ, ಅದನ್ನು ಎಕ್ಸ್ಪ್ಲೇನ್ ಮಾಡಿ ಬರೀರಿ ಅಂತ ಹೇಳಿರ್ತಾರೆ. ವಿವರಣೆ ಮುಖಾಂತರ ವಿವರಿಸಿ ಅಂತ ಹೇಳಿರ್ತಾರೆ. ಸೊ ಅದಕ್ಕೆ ವಿವರಣೆ ಕೊಡಬೇಕಾಗುತ್ತೆ. ಓಕೆ, ಇಷ್ಟು ಸಿಂಪಲ್ ಇದೆ. ಪ್ಯಾನಿಕ್ ಆಗಬೇಡ್ರಿ. ಆಮೇಲೆ ಎಕ್ಸಾಮಿನೇಷನ್ ಹಾಲ್ಗೆ ಸರಿಯಾದ ಸಮಯಕ್ಕೆ ನೀವು ಹೋಗಬೇಕು. ಆಮೇಲೆ ಆ ಡ್ರೆಸ್ ಕೋಡು, ಪೆನ್ನು, ಓಕೆ, ನಿಮ್ಮ ಏನು ಕರೆಕ್ಟಾಗಿ ಹೇಳಿದ್ದಾರೆ ಅವುಗಳನ್ನೆಲ್ಲವನ್ನು ಕೂಡ ಸರಿಯಾಗಿ ತೊಗೊಂಡು ಹೋಗಿ. ಆ್ಯಂಡ್ ಇಷ್ಟೇ ನಾನು ನಿಮಗೆ ಹೇಳಬೇಕಾಗಿತ್ತು ಫ್ರೆಂಡ್ಸ್. ನೋಡಿ, ಒಂದು ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು. ಏನಂದರೆ, ಹಿಂದೆ ಯಾರು ಕೆ ಪಿ ಎಸ್ ಸಿ ಒಳಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದು ಪಾಸ್ ಆಗಿದ್ದೀರಾ ಅವರು ಮತ್ತೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವ ಅವಶ್ಯಕತೆ ಇಲ್ಲ. ನಿನ್ನೆ ಕೆ ಪಿ ಎಸ್ ಸಿ ಒಂದು ನೋಟಿಫಿಕೇಷನ್ ಹೊರಡಿಸಿದೆ. ಸೊ ಹಿಂದಿನ ಟೈಮ್ ಏನು K P S C Kannada ಕಡ್ಡಾಯ ಪೇಪರ್ನ ನಡೆಸಿತ್ತು, ಆವಾಗ ಯಾರ್ಯಾರು ಪಾಸ್ ಆಗಿರಿ ಈಗ ಪಾಸ್ ಆಗುವಂಥ ಅವಶ್ಯಕತೆ ಇಲ್ಲ. ಯಾರು ಫಸ್ಟ್ ಟೈಮ್ ಬರೀತಾ ಇದ್ದೀರಿ ನೀವು ಮಾತ್ರ ಎಚ್ ಕೆ ಆಗಿರ್ಬೋದು, ನಾನ್ ಎಚ್ ಕೆ ಆಗಿರ್ಬೋದು, ಹೋಗಿ ಕಡ್ಡಾಯ ಕನ್ನಡ ಪೇಪರ್ನ ಬರೀರಿ. ನಾನು ಈ ನೋಟಿಫಿಕೇಷನ್ನ ಹಾಕಿರ್ತೀನಿ ಗ್ರೂಪ್ ಒಳಗೂ ಕೂಡ. ಸೊ ಇದು ಒಂದು ನಿಮಗೆ ಅಪ್ಡೇಟ್ ಮಾಡಬೇಕಾಗಿತ್ತು. ಕಡ್ಡಾಯ ಕನ್ನಡ ಪೇಪರ್ ತುಂಬಾ ಸಿಂಪಲ್ ಇರುತ್ತೆ ಫ್ರೆಂಡ್ಸ್. ನಿಮಗೆ ಜಸ್ಟ್ ಕನ್ನಡ ಮಾತನಾಡಲಿಕ್ಕೆ ಬರೀಲಿಕ್ಕೆ ಬರುತ್ತೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ತಾರೆ ಅಷ್ಟೇ. ಸೊ ಆದ್ದರಿಂದ ಯಾರೂ ಕೂಡ ಇದ್ರ ಬಗ್ಗೆ ಹೆದರುವಂಥ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಬರೀರಿ. ಆಮೇಲೆ ಆಲ್ರೆಡಿ ಎರಡು ವಿಡಿಯೋನ ಇದ್ರ ಮೇಲೆ ಮಾಡಿದ್ದೀನಿ ನಾನು. ಸೊ ಒಂದು ಸರ್ತಿ ನೀವು ಆ ವಿಡಿಯೋಗಳನ್ನ ನೋಡ್ರಿ, ನೋಡಿಬಿಟ್ಟು ಲೈಕ್ ಒಂದು ಐಡಿಯಾ ಬರುತ್ತೆ. ಒಂದು ನೂರ ಐವತ್ತು ಅಂಕಗಳಿಗೆ ಐವತ್ತು ಅಂಕಗಳನ್ನು ನೀವು ತಗೋಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ಋಣಾತ್ಮಕ ಅಂಕಗಳು, ನೆಗೆಟಿವ್ ಅಂಕಗಳು ಇಲ್ಲ. ಓಕೆ, ಒಂದು ಕ್ಲಾರಿಟಿ ಇರಬೇಕು. ಕೂಲ್ ಆ್ಯಂಡ್ ಕಾಮ್ ಆಗಿ ಹೋಗಿ ಎಕ್ಸಾಮ್ನ ಬರೀರಿ. Okay, that is more than enough guys. ಆಮೇಲೆ ನೆಕ್ಸ್ಟ್ ಅದು ಆದಮೇಲೆ ನಾಡಿದ್ದು ಏನು ಸಂಡೇ ಎಕ್ಸಾಮ್ ಇದೆ, ಜನರಲ್ ಸ್ಟಡೀಸ್ ಮತ್ತು ಇವನ್ that communication paper, ಅದ್ರ ಸಂಬಂಧ ನಾನು ನಿಮಗೆ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತೀನಿ. ಸೊ ಇದು ತುಂಬ ಸಿಂಪಲ್ ಇದೆ, ಆರಾಮಾಗಿ ಹೋಗಿ ಬರೀರಿ. ಸಿಕ್ಕಾಪಟ್ಟೆ ಓದ್ಕೋತ ಕುಂಡಿರ್ಬೇಡ್ರಿ ಇದ್ರ ಸಂಬಂಧ. ಹಾಂ, ಏನೇನು ಇದಾವೆ, ಲೈಕ್ ಏನೇನು ಬರ್ತಾವೆ ಅಂತ ನಾನು ವಿಡಿಯೋ ಮಾಡಿದ್ದೀನಲ್ಲ, ಒಂದು ಸರ್ತಿ ಆ ಕಡ್ಡಾಯ ಕನ್ನಡದ ವಿಡಿಯೋನ ನೋಡ್ರಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ಕಡ್ಡಾಯ ಕನ್ನಡ ಪೇಪರ್ ಬರೀತಾ ಇದ್ದೀರಾ, ಪರೀಕ್ಷೆ ಬರೆಯುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶುಭವಾಗಲಿ ಅಂತ ನಾನು ಹಾರೈಸ್ತೀನಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್.